ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಪ್ರಪಂಚದಲ್ಲಿ ಯಾರಿಗೂ ಸಿಗದಿರುವಂಥ ಒಂದು ಭಾಗ್ಯವನ್ನ ದೇವರು ನಮ್ಮ ಜೀವಿತಕ್ಕೆ ಕೊಟ್ಟಿದ್ದಾನದು ಗೊತ್ತಾ? ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ಕಷ್ಟಗಳನ್ನ, ಕಣ್ಣೀರುಗಳನ್ನ ನಾವು ಎದುರಿಸುವಾಗ, ಹೋರಾಟಗಳನ್ನ ಎದುರಿಸುವಾಗ, ಸಾಕಷ್ಟು ಅಗತ್ಯತೆಗಳು ನಮ್ಮ ಜೀವಿತಕ್ಕೆ ಬೇಕಾದಾಗ, ನಮ್ಮ ಜೀವನದಲ್ಲಿ ಎಷ್ಟೋ ವಿಷಯಗಳು ಇಲ್ಲದೇ ಇದ್ದಾಗ, ನಮ್ಮನ್ನು ನೋಡಿಕೊಳ್ಳಿಕ್ಕೆ ಯಾರು ಇಲ್ಲದೇ ಇದ್ದಾಗ, ನಮ್ಮನ್ನು ಪೋಷಿಸ್ಲಿಕ್ಕೆ ಯಾರು ಇಲ್ಲದೇ ಇದ್ದಾಗ, ನಮ್ಮನ್ನು ಪ್ರೀತಿಸ್ಲಿಕ್ಕೆ ಯಾರು ಇಲ್ಲದೇ ಇದ್ದಾಗ, ನಮ್ಮನ್ನು ಮುನ್ನಡೆಸಲಿಕ್ಕೆ ಯಾರು ಇಲ್ಲದಿದ್ದಾಗ, ನಮ್ಮ ಪ್ರತಿ ಸಮಸ್ಯೆಗಳನ್ನು, ನಮ್ಮ ಪ್ರತಿ ಅಗತ್ಯತೆಗಳನ್ನು, ನಮ್ಮ ಪ್ರತಿಯೊಂದು ಅವಶ್ಯಕತೆಗಳನ್ನು ನಾವು ಒಂದು ಸ್ಥಳದಲ್ಲಿ, ಒಬ್ಬರ ಸನ್ನಿಧಿಯಲ್ಲಿ, ಒಬ್ಬರ ಪಾದದಲ್ಲಿ ನಾವು ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಡಲ್ಪಟ್ಟಿದೆ. ಇದು ಪ್ರಪಂಚದಲ್ಲಿ ಯಾರಿಗೂ ಕೊಡಲ್ಪಡಲಿಲ್ಲ, ಕೇವಲ ದೇವರ ಮಕ್ಕಳಿಗೆ ಮಾತ್ರ ಕೊಡಲ್ಪಟ್ಟಿದೆ. ಆ ದೇವರ ಮಕ್ಕಳಿಗೆ ಕೊಡಲ್ಪಟ್ಟಂತ ಕೃಪೆ ಯಾವುದಪ್ಪ ಅಂತ ಹೇಳಿದ್ರೆ, ದೇವರ ಸಮ್ಮುಖ, ದೇವರ ಸನ್ನಿಧಿ, ದೇವರ ಪಾದಪೀಠ. ಈ ಸ್ಥಳದಲ್ಲಿ ನಾವು ಏನ್ ಬೇಕಾದ್ರೂ ಹೇಳ್ಕೊಳ್ಬೋದು. ಇವತ್ತಿನ ಕಾಲ ಎಂಥದಪ್ಪ ಅಂದ್ರೆ, ನಮ್ಮ ಸಮಸ್ಯೆ ಕೇಳಿಸ್ಕೊಳ್ಳೋರು ಯಾರು ಇಲ್ಲ, ನಮ್ಮ ಕಣ್ಣೀರು ನೋಡೋರು ಯಾರಿಲ್ಲ, ನಮ್ಮ ವೇದನೆ ನೋಡೋರು ಯಾರಿಲ್ಲ, ನಮ್ಮ ಹೋರಾಟಗಳು ನೋಡೋರು ಯಾರಿಲ್ಲ, ನಮ್ಮನ್ನು ಕೇಳೋರಿಲ್ಲ, ವಿಚಾರಿಸೋರಿಲ್ಲ. ನಿಜ ಹೇಳ್ಬೇಕಪ್ಪ ಅಂದ್ರೆ, ಇವತ್ತು ನಮ್ಮ ನೋವನ್ನ ಹೇಳ್ಕೊಳ್ಳಿಕ್ಕೆ, ನಮ್ಮ ನೋವನ್ನ ಕೇಳಲಿಕ್ಕೆ ಯಾವುದೇ ವ್ಯಕ್ತಿ ಇವತ್ತು ಇಲ್ಲ. ಒಂದು ವೇಳೆ ನಾವು ಯಾರಿಗಾದ್ರೂ ಹೇಳಿದ್ರೂ ಸಹ ಅವನು ಅದನ್ನು ಕೇಳಿಸಿಕೊಳ್ಳುವಂಥ ತಾಳ್ಮೆ ಇವತ್ತು ಲೋಕದಲ್ಲಿ ಯಾವುದೇ ಮಾನವರಲ್ಲಿ ಇಲ್ಲ. ಒಂದು ವೇಳೆ ತಾಳ್ಮೆಯಿಂದ ಕೇಳಿಸಿಕೊಂಡ್ರು ಆ ಸಮಸ್ಯೆಯನ್ನ ಇತರರ ಮುಂದೆ ಹೇಳಿಕೊಂಡು ನಗುವಂಥ ಪ್ರಪಂಚ ಇವತ್ತಾಗಿದೆ. ಹಾಗಾಗಿ ಪ್ರಿಯ ದೇವ ಮಗುವೆ, ಪ್ರತಿಯೊಬ್ಬರಿಗೂ ಸಹ ದೇವರೇನ್ ಮಾಡಿದಾನಂದ್ರೆ, ತನ್ನ ನಂಬಿದ ಮಕ್ಕಳಿಗೆ ಆತನ ಸನ್ನಿಧಿ, ಆತನ ಸಮ್ಮುಖವನ್ನ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ನಾವು ಆತನ ಸನ್ನಿಧಿಯಲ್ಲಿ ಸಮಸ್ತವನ್ನು ಹೇಳ್ಕೊಳ್ಬೋದು. ಅಂತ ಮಹಾಕೃಪೆಯನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ದೇವಾದಿ ದೇವನ ಸನ್ನಿಧಿಗೆ ಹೋಗಿ ದೇವಾದಿ ದೇವನ ಸನ್ನಿಧಿಯಲ್ಲಿ ನಾವು ಸಮಸ್ತವನ್ನು ಹೇಳಿಕೊಂಡು ನಮ್ಮ ಮನಭಾರವನ್ನ ನಾವು ಇಳಿಸಿಕೊಳ್ಳಬಹುದಾಗಿದೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಮಾರ್ಕನ್ ಬರೆದ ಸುವಾರ್ತೆ 11ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಮಾರ್ಕನ್ ಬರೆದ ಸುವಾರ್ತೆ 11ನೇ ಅಧ್ಯಾಯದ 22, 23, 24ನೇ ವಚನವನ್ನ ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಈ ವಾಕ್ಯ ಭಾಗ ಯಾವುದನ್ನ ಹಿಂಬಾಲಿಸದಪ್ಪ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಬೆಥಾನ್ಯ ಎಂಬ ಊರಿನಿಂದ ಬರ್ತಿದ್ದಾಗ ಆತನು ಹಸ್ಕೊಂಡಿರ್ತಾನೆ. ಹಸ್ದಾಗ ಅಲ್ಲಿ ಒಂದು ಅಂಜೂರದ ಮರವನ್ನು ನೋಡ್ತಾನೆ. ಆ ಅಂಜೂರದ ಮರದಲ್ಲಿ ಏನಾದರೂ ಸಿಗ್ತಾ ಅಂತ ಹೋಗಿ ನೋಡುವಾಗ ಅದರಲ್ಲಿ ಎಲೆ ಬಿಟ್ಟರೆ ಮತ್ತೆ ಬೇರೇನೂ ಇರೋದಿಲ್ಲ. ಆಗ ಯೇಸು ಕ್ರಿಸ್ತನು ಅದನ್ನ ಶಪಿಸ್ಬಿಡ್ತಾನೆ. ಶಪಿಸಿದ ಮೇಲೆ ಅದು ಒಣಗಿ ಹೋಗ್ತದೆ. ಅದನ್ನ ಯಾರು ನೋಡ್ತಾರೆ? ಶಿಷ್ಯಂದ್ರು ನೋಡ್ತಾರೆ.
ಶಿಷ್ಯಂದ್ರು ನೋಡಿ ಹೇಳ್ತಾರೆ, ಗುರುವೇ, ನೀನು ಆ ಮರಕ್ಕೆ ಅಪ್ಪಣೆ ಕೊಟ್ಟೆ, ಆ ಮರ ಒಣಗಿ ಹೋಯಿತು ಅಂತೇಳಿ. ಆಗ ಕರ್ತನ್ ಹೇಳ್ತಾನೆ 22ನೇ ವಚನದಲ್ಲಿ, ಮಾರ್ಕನ ಬರೆದ ಸುವಾರ್ತೆ 11ನೇ ಅಧ್ಯಾಯದ 22ನೇ ವಚನದಲ್ಲಿ ಕರ್ತನಾದ ಯೇಸು ಕ್ರಿಸ್ತನ್ ಹೇಳ್ತಾನೆ, ಯೇಸು ಪ್ರತ್ಯುತ್ತರವಾಗಿ ಅವರಿಗೆ ಹೇಳಿದ್ದೇನೆಂದ್ರೆ, ದೇವರಲ್ಲಿ ನಂಬಿಕೆ ಇಡ್ರಿ, ದೇವರಲ್ಲಿ ನಂಬಿಕೆ ಇಡ್ರಿ ಅಂತ ಹೇಳ್ತಾ ಇದ್ರು. ಯಾಕೆ ಹೇಳ್ತಾ ಇದ್ದಾರೆ? ಯೇಸು ಕ್ರಿಸ್ತನು ಮರವನ್ನ ಒಣಗಿಸಿದ್ದ ಆತನ ಬಾಯಿ ಮುಖಾಂತರವಾಗಿ. ಅದನ್ನ ಶಿಷ್ಯಂದ್ರು ನೋಡಿದ್ರು. ಶಿಷ್ಯಂದ್ರು ಬಂದು ಯೇಸು ಕ್ರಿಸ್ತನ ಬಳಿ ಕೇಳಿದಾಗ ಅವರು ಕೇಳಿದಂಥ ಮಾತಿಗೆ ಯೇಸು ಕ್ರಿಸ್ತನು ಏನಂತ ಉತ್ತರ ಕೊಟ್ಟಿರ್ಬೋದಾಗಿತ್ತು? ಹೌದು, ನಾನು ಹೇಳಿದಕ್ಕೆ ಒಣಗೋಯ್ತು, ಆಯ್ತು ಬಿಡ್ರಿ ಅಂತೇಳಿ ಹೇಳಿರ್ಬೋದಾಗಿತ್ತು. ಬಟ್ ಯೇಸು ಕ್ರಿಸ್ತನು ಅದೇ ಹೇಳಿಲ್ಲ, ದೇವರಲ್ಲಿ ನಂಬಿಕೆ ಇಡ್ರಿ, ದೇವರಲ್ಲಿ ನಂಬಿಕೆ ಇಡ್ರಿ ಅಂತ ಹೇಳಿ ಆತನು 23ನೇ ವಚನಕ್ಕೆ ಬಂದಾಗ ಆತನು ಹೇಳ್ತಾನೆ, ಯಾಕೆಂದ್ರೆ ಯಾಕೆ ನಾವು ನಂಬಿಕೆ ಇಡ್ಬೇಕಂತ ಹೇಳಿದ್ರೆ, ನಾನು ನಿಮಗೆ ನಿಜವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಹೃದಯದಲ್ಲಿ ಸಂದೇಹ ಪಡದೆ ತಾನು ಹೇಳಿದವುಗಳು ಆಗುವವೆಂದು ನಂಬಿದರೆ ಅವನು ಹೇಳಿದಂತೆ ಆಗ್ತದೆ. ಅಂದ್ರೆ ದೇವರ ಮೇಲಾಣ ನಂಬಿಕೆ, ನನ್ನ ನಂಬಿಕೆ ಅಲ್ಲ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ನನ್ನ ನಂಬಿಕೆ ಅಲ್ಲ, ನಾನು ದೇವರ ಮೇಲೆ ನಂಬಿಕೆ ಇಟ್ಟರೆ, ದೇವರ ಮೇಲಿಟ್ಟಂಥ ನಂಬಿಕೆ ಬೆಟ್ಟವನ್ನು ನೋಡಿ ಬೆಟ್ಟಕ್ಕೆ ಹೋಗಿ ನೀನು ಸಮುದ್ರದಲ್ಲಿ ಬೀಳು ಅಂತ ಹೇಳಿದ್ರೆ ಅದು ಹಾಗೆ ಆಗ್ತದಂತೆ, ಹಾಗೆ ಆಗ್ಬಿಡ್ತದಂತೆ. ಈಗ ಆ ಥರ ಆಗ್ತದೆ ಅನ್ನೋದಕ್ಕೆ ಕಾರಣ ಏನು? ಆ ಥರ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ದೇವರ ಮೇಲಾಣ ನಂಬಿಕೆ. ತನ್ನ ಮೇಲೆ ನಂಬಿಕೆ ಅಲ್ಲ, ದೇವರ ಮೇಲಾಣ ನಂಬಿಕೆ. ದೇವರ ನಂಬಿಕೆ ಇಟ್ಟು ಹಾಗೆ ಹೇಳಿದ್ರೆ ಅದಾಗ್ತದಂತೆ. ನೋಡ್ರಿ, ಕೇಳಿಸ್ಕೊಳ್ರಿ, ದೇವರ ನಂಬಿಕೆ ಇಟ್ಟರೆ ಬೆಟ್ಟ ಕಿತ್ಕೊಂಡು ಹೋಗಿ ಸಮುದ್ರದಲ್ಲಿ ಬೀಳ್ತದೆ. ಸಂದೇಹ ಇದ್ರೆ ಬೆಟ್ಟ ಅಲ್ಲ, ಅಲ್ಲಿರುವಂಥ ಹುಲ್ಲು ಕಡ್ಡಿ ಸಹ ಅಲ್ಲಾಡೋದಿಲ್ಲ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ಒಬ್ಬನಿಗೆ ದೇವರ ನಂಬಿಕೆ ಇದ್ರೆ ಬೆಟ್ಟಕ್ಕೆ ಅಪ್ಪಣೆ ಕೊಟ್ಟಾಗ ಆ ಬೆಟ್ಟ ಕಿತ್ಕೊಂಡು ಹೋಗಿ ಸಮುದ್ರದಲ್ಲಿ ಬೀಳ್ತದೆ. ದೇವರಲ್ಲಿರುವಂಥ ನಂಬಿಕೆಗೆ ಅಷ್ಟು ಪವರ್ ಇದೆ. ಆದರೆ ಒಬ್ಬನಲ್ಲಿ ಸಂದೇಹ ಇದ್ರೆ, ಅವನಿಗೆ ಡೌಟ್ ಇದ್ರೆ, ನಾನು ಹೇಳಿದ್ದು ದೇವರ ಮೇಲೆ ನಂಬಿಕೆ ಇಟ್ಟಿದ್ದೆ, ನಾನು ಹೇಳಿದ್ದೇನೆ, ದೇವರು ಇದನ್ನು ಮಾಡಲ್ಲ, ಇದನ್ನು ದೇವರು ಮಾಡಲ್ಲ ಅನ್ನುವಂಥ ವಿಷಯ ಅವನ ಮನಸ್ಸಲ್ಲಿತ್ತಂದ್ರೆ ಒಂದು ಹುಲ್ಲು ಕಡ್ಡಿ ಸಹ ಅಲ್ಲಿಂದ ಕದಲೋದಿಲ್ಲ. ನೋಡಿ, ಬೆಟ್ಟವನ್ನು ಕಿತ್ಕೊಂಡು ಹೋಗಿ ಹಾಕುವಂಥ ಅಷ್ಟು ಪವರ್ಫುಲ್ ಅಂತ ನಂಬಿಕೆಯನ್ನ, ಬೆಟ್ಟವನ್ನೇ ಕಿತ್ತು ಹಾಕುವಂಥ ಅಷ್ಟು ಶಕ್ತಿಯುತವಾದಂಥ ದೇವರ ಮೇಲಾಣ ನಂಬಿಕೆಯನ್ನ ಕೇವಲ ಒಂದು ಸಂದೇಹ ಪುಡಿ ಪುಡಿ ಮಾಡಿ ಬೀಸಾಡ್ಬಿಡ್ತದೆ, ಒಡೆದು ಹಾಕ್ಬಿಡ್ತದೆ, ಕಿತ್ತು ಹಾಕ್ಬಿಡ್ತದೆ. ಎಂಥ ಅದ್ಭುತವಾದಂಥ ವಿಷಯವನ್ನು ದೇವರು ಮಾರ್ಕನ್ ಬರೆದ ಸುವಾರ್ತೆ 11ನೇ ಅಧ್ಯಾಯದ 23ನೇ ವಚನದಲ್ಲಿ ಆತನು ತಿಳಿಸ್ತಾ ಇದ್ದಾನೆ. ಅದು ಆದಮೇಲೆ 24ನೇ ವಚನ, ಮಾರ್ಕನ್ ಬರೆದ ಸುವಾರ್ತೆ 11ನೇ ಅಧ್ಯಾಯದ 24ನೇ ವಚನ, 24ನೇ ವಚನಕ್ಕೆ ಬಂದಾಗ, ಆದ ಕಾರಣ ಅಂದ್ರೆ ಒಬ್ಬನು ದೇವರಲ್ಲಿ ನಂಬಿಕೆ ಇಟ್ಟದ್ರಿಂದ ಅವನು ಬೆಟ್ಟಕ್ಕೆ ಹೋಗು ಅಂತ ಹೇಳಿದ್ರೆ ಅದು ಹೋಗ್ತದೆ. ಬೆಟ್ಟ ಹೋಗಿ ಸಮುದ್ರದಲ್ಲಿ ಬೀಳಂದ್ರೆ ಹಾಗೆ ಬೀಳ್ತದೆ. ದೇವರ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದ, ದೇವರ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದ ಅವನು ಹೇಳಿದ ಹಾಗೆ ಆಗ್ತದೆ. ಈ ಕಾರಣದಿಂದ ನಾನು ನಿಮಗೆ ಹೇಳುವುದೇನೆಂದ್ರೆ, ನೀವು ಪ್ರಾರ್ಥನೆ ಮಾಡುವಾಗ ಯಾವ್ಯಾವುಗಳನ್ನು ಆಶಿಸುತ್ತೀರೋ ಅವು ನಿಮಗೆ ಸಿಕ್ಕುವವೆಂದು ನಂಬ್ರಿ ಮತ್ತು ಅವುಗಳನ್ನು ನೀವು ಹೊಂದುವಿರಿ ಅಂತೇಳಿ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಮಗುವೆ, ಇಲ್ಲಿ ದೇವ್ರೇನು ಹೇಳ್ತಾ ಇದ್ದಾರೆ, ನೀನು ಹೇಗೆ ದೇವರ ಮೇಲೆ ನಂಬಿಕೆ ಇಟ್ಟು ಬೆಟ್ಟಕ್ಕೆ ಕಿತ್ಕೊಂಡು ಹೋಗು ಅಂತ ಹೇಳಿದ್ರೆ ಬೆಟ್ಟ ಕಿತ್ಕೊಂಡು ಹೋಗಿ ಸಮುದ್ರದಲ್ಲಿ ಬೀಳ್ತದೋ, ಅದೇ ರೀತಿಯಾಗಿ ನೀನು ಬೆಟ್ಟ ಕಿತ್ತು ಹಾಕೋದೇನು ಬೇಕಾಗಿಲ್ಲ, ನಿನ್ನ ಮನೆ ಒಳಗಿರುವಂಥ ಸಮಸ್ಯೆ ನೀನು ಕಿತ್ತು ಹಾಕೊಂಡ್ರೆ ಸಾಕು ಅಂತೇಳಿ ನಿಮಗೆ ಏನೆಲ್ಲ ಅವಶ್ಯಕತೆ ಇದೆಯೋ, ಏನೆಲ್ಲ ಅಗತ್ಯತೆ ಇದೆಯೋ ಅದನ್ನು ಪ್ರಾರ್ಥಿಸಿದ್ರೆ ನೀವು ಅದನ್ನು ಪ್ರಾರ್ಥಿಸಿ ಅದು ನಮಗೆ ಸಿಗ್ತಾ ಅಂತೇಳಿ ನಂಬೇಕಂತೆ. ನಂಬಿದ್ರೆ ಏನಾಗ್ತದೆ? ಅವು ಸಿಗ್ತದೆ ಅಂತೇಳಿ ವಾಕ್ಯ ಹೇಳ್ತದೆ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಪ್ರಿಯ ದೇವ ಮಗುವೆ. ಈ ಪ್ರಶ್ನೆ ಬರೀ ನಿಮಗೆ ಮಾತ್ರ ಅಲ್ಲ, ನನ್ನನ್ನು ಸೇರಿಸ್ಕೊಂಡು. ನಾವು ಪ್ರಾರ್ಥಿಸುವಾಗ ದೇವ್ರ ಹತ್ರ ಹೋಗ್ತೀವಿ, ಹೌದು, ನಾವು ಪ್ರಾರ್ಥನೆ ಮಾಡ್ತಿರೋ ದೇವ್ರ ಹತ್ರನೇ ನಾವು ಪ್ರಾರ್ಥನೆ ಮಾಡ್ತೀವಿ ಅಂತೇಳಿ ನಮ್ಮೊಳಗೆ 99% ನಾವು ನಂಬ್ತೇವೆ. ನಮ್ಮಲ್ಲಿರುವಂಥ 99% ಜನರು ದೇವರ ಬಳಿಗೆ ಹೋಗಿ ನಾವು ಪ್ರಾರ್ಥಿಸ್ತೀವಿ ಅಂತೇಳಿ ನಾವು ದೃಢವಾಗಿ ನಂಬ್ತೇವೆ. ಯಾರೋ 1% ಜನರು ಬಾಯ್ಪಾಠವಾಗಿ ಹೇಳಿದಂಥದ್ದು, ಅಂದರೆ ಎಲ್ಲಿ ಕಣ್ಣು ಮುಚ್ಚಿದ್ರು, ಎಲ್ಲಿ ಬಾಯಿ ತೆಗೆದ್ರು, ಏನೇನೋ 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 ಮಾತಾಡ್ಕೊಂಡು ಹೋಗ್ತಾರೆ. ಬಾಯ್ಪಾಠವಾಗಿ ವರ್ಷ ವರ್ಷಗಳಿಂದ ಬಂದಂಥ ಬಾಯ್ಪಾಠವಾದ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಆದರೆ 99% ಜನರು ಏನು ನಂಬ್ತಾರಪ್ಪ ಅಂದರೆ, ನಾನೀಗ ಪ್ರಾರ್ಥನೆ ಮಾಡೋಕೆ ಹೋಗ್ತಾ ಇದ್ದೀನಿ ಅಂದರೆ ದೇವರ ಮುಂದೆ ಹೋಗಿ ಪ್ರಾರ್ಥಿಸ್ತೀನಿ ಅಂತೇಳಿ ನಾವೆಲ್ಲರೂ ನಂಬ್ತೇವೆ. ನೀವು ನಂಬ್ತೀರಾ, ನಾನು ನಂಬ್ತೇನೆ, ಸರಿ, ನಿಜ. ಹೋಗುವಾಗ ದೇವರನ್ನ ಪ್ರಾರ್ಥಿಸೋದಕ್ಕೋಸ್ಕರ ಹೋಗ್ತಾ ಇದ್ದೇವೆ ಅಂತೇಳಿ ನಾವು ನಂಬ್ತೇವೆ, ನಿಜ. ಬರುವಾಗ ನಾನು ಪ್ರಾರ್ಥಿಸಿದ್ದೆಲ್ಲ ಸಿಗ್ತದೆ ಅಂತೇಳಿ ನಾವು ನಂಬ್ತಾ ಇದ್ದೇವಾ? ಪ್ರಾರ್ಥಿಸ್ಲಿಕ್ಕೆ ಹೋಗುವಾಗ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತೇಳಿ ನಾವು ನಂಬ್ತಾ ಇದ್ದೇವೆ, ನಿಜ. ಆದರೆ ಪ್ರಾರ್ಥನೆ ಮುಗಿಸಿ ಬರುವಾಗ ನಾನು ಪ್ರಾರ್ಥಿಸಿದ್ದು ನನಗೆ ದೇವರು ಕೊಡ್ತಾನಂತೇಳಿ ನಾವು ನಂಬ್ತಾ ಇದ್ದೇವಾ? ನಾವು ಪ್ರಾರ್ಥನೆ ಮುಗಿಸುವಾಗ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ, ಪರಲೋಕದ ತಂದೆ ಅಂತೇಳಿ. ಅಷ್ಟು ಮಾತ್ರ ಹೇಳದೆ ಅದಕ್ಕೆ ಆಮೇನ್ ಅಂತ ಸೇರಿಸ್ತೇವೆ ನಾವು. ನಾವಿವೆಲ್ಲವುಗಳನ್ನು ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ. ಯೇಸುವಿನ ನಾಮದಲ್ಲಿ ಏನೇ ಬೇಡಿದ್ರು ಸಹ ತಂದೆ ನೆರವೇರಿಸ್ತಾರೆ ಅಂತೇಳಿ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಅದಕ್ಕೆ ನಾವು ಯೇಸು ಕ್ರಿಸ್ತನ ನಾಮದಲ್ಲಿ ಕೇಳ್ಕೊಳ್ತೇವೆ. ನಾವು ಕೇಳಿದ್ದು ಆಗ್ತದೆ ಅಂತೇಳಿ ನಾವು ದೃಢೀಕರಿಸ್ತಾ ಇದ್ದೇವೆ. ಆಮೇನ್ ಅಂತ ಹೇಳುವಂಥ ವಿಷಯ ಏನಪ್ಪ ಅಂದ್ರೆ, ನಾನು ನಂಬ್ತೇನೆ, ಆಮೇನ್, ಹೌದು, ಹಾಗೆ ಆಗ್ತದೆ. ಯೇಸುವಿನ ನಾಮದಲ್ಲಿ ಏನ್ ಬೇಕಾದ್ರೂ ಕೇಳ್ಕೊಂಡ್ರೆ ಕೊಡ್ತೀನಿ ಅಂತೇಳಿ ಆತನ ವಾಕ್ಯ ಬರಲ್ಪಟ್ಟದ್ರಿಂದ ನಾನು ಈಗ ಕೇಳ್ಕೊಂಡಿದ್ದೆಲ್ಲ ಆತನು ಕೊಡ್ತಾನಂತೇಳಿ ನಾನು ಹಾಗೆ ನಂಬ್ತೇನೆ ಅನ್ನೋದಕ್ಕೆ ಆಮೇನ್ ಅಂತ ಹೇಳ್ತೇವೆ. ಪ್ರಿಯ ದೇವ ಮಗುವೆ, ಹೋಗುವಾಗಿದ್ದ ನಂಬಿಕೆ ಬರುವಾಗ ಇದೆಯಾ? ನಾವು ದೇವರನ್ನ ಪ್ರಾರ್ಥಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿ ನಾವೆಷ್ಟೋ ಜನ ನಂಬಿಕೆಯಿಂದ ಹೋಗ್ತೇವೆ. ಆದ್ರೆ ನಾನು ನಂಬಿದ್ದನ್ನ ದೇವರು ಕೊಡ್ತಾನಂತೇಳಿ ಎಷ್ಟು ಜನ ನಂಬಿ ಬರ್ತಾ ಇದ್ದೇವೆ? ಯಾಕಂದ್ರೆ ವಾಕ್ಯ ಹೇಳ್ತದೆ, ನೀವು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದಾಗ ಏನೇನು ಆಶಿಸಿ ಪ್ರಾರ್ಥಿಸಿದ್ದೀರೋ ಅವೆಲ್ಲ ಸಿಗ್ತದೆ ಅಂತೇಳಿ ನಂಬ್ರಿ ಅಂತ ವಾಕ್ಯ ಹೇಳಿದೆ.
ನಂಬ್ರಿ ಅಂತ ದೇವ್ರು ಹೇಳಿದ್ದಾನೆ. ಹೀಗಿರುವಾಗ ಬರುವಾಗ ನಾನು ನಂಬಿದ್ದು, ನಾನು ಬೇಡಿದ್ದು ಸಿಗ್ತಾ ಅಂತೇಳಿ ನಾವು ಪ್ರಾರ್ಥಿಸ್ತಾ ಇದ್ದೀವ. ಈ ವಾಕ್ಯ ಕೇಳಿಸ್ಕೊಳ್ಳುವಂಥ ಪ್ರಿಯ ದೇವ ಮಗುವೆ, ನಿಮ್ಮಲ್ಲಿ ಎಷ್ಟೋ ಜನ, ನಿಮ್ಮಲ್ಲಿ ಎಷ್ಟೋ ಜನ, ನಿಮ್ಮಲ್ಲಿ ಎಷ್ಟೋ ಜನ ನನ್ನನ್ನು ಸೇರಿಸ್ಕೊಂಡು ನಾವು ಹೋಗುವಾಗ ನಂಬಿಕೆ ಇಟ್ಕೊಂಡು ಹೋಗ್ತೇವೆ, ಬರುವಾಗ ನಮ್ಮೊಳಗೆ ನಂಬಿಕೆ ಇರೋದಿಲ್ಲ. ನಾವು ಮಾಡಿದ್ವಿ, ಮುಗಿಸಿದ್ವಿ, ಆದರೆ ಆಗಲಿ ಹೋದ್ರೆ ಹೋಗ್ಲಿ ಅಂತೇಳಿ ನಾವು ಬಿಟ್ಟು ಹೊರಟು ಬಂದ್ಬಿಡ್ತೇವೆ ಪ್ರಿಯ ದೇವ ಮಗುವೆ. ಆದರೆ ವಾಕ್ಯ ಏನು ಹೇಳ್ತದೆ? ನೀವು ಪ್ರಾರ್ಥಿಸುವಾಗ ನೀವೇನೆಲ್ಲ ಪ್ರಾರ್ಥಿಸಿದ್ದೀರೋ ಅದನ್ನು ನಂಬ್ರಿ ಅಂತ ಹೇಳಿ ಬರೀ ಅಲ್ಲಿಗೆ ಬಿಡಲಿಲ್ಲ. ಆತನ ಮುಂದುವರೆಸಿ ಹೀಗೆ ಹೇಳ್ತಾನೆ, ಅವು ನಿಮಗೆ ಸಿಕ್ಕುವವು ಅಂತ ಹೇಳಿ. ಈಗ ನೀವು ಹೇಳ್ರಿ, ನಿಮ್ಮೊಳಗೆ ಎಲ್ಲರೂ ಸಹ ಯಾರೆಲ್ಲ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ವಿಶ್ವಾಸಿಗಳು ಯಾರೆಲ್ಲ ಪ್ರಾರ್ಥನೆ ಅಂತ ಹೋಗ್ತಾರೋ ಅವರೆಲ್ಲರೂ ದೇವರ ಬಳಿಗೆ ಹೋಗ್ತಾ ಇದ್ದಾರೆ ಅಂತೇಳಿ ನಂಬಿ ಹೋಗ್ತಾ ಇದ್ದಾರೆ. ಯಾರೋ 1% ಜನರು ಸುಮ್ಮನೆ ಎಲ್ಲೋ ಕಣ್ಣು ಮುಚ್ಕೊಂಡು ಏನೇನೋ ಮಾತಾಡ್ಕೊಂಡು ಈ ಹುಚ್ಚು ರೀತಿಯಲ್ಲಿ ಹೋಗ್ತಾ ಇರ್ತಾರೆ. ಅವ್ರು ಮಾತ್ರ ಬಾಯ್ಪಾಠವಾಗಿ ಅಜ್ಞಾನವಾದ ಪ್ರಾರ್ಥನೆಗಳು ಮಾಡ್ಕೊಂಡು ಹೋಗ್ತಾರೆ. ಅದನ್ನು ಬಿಟ್ಟು 99% ಜನರು ನಾವೆಲ್ಲರೂ ಸಹ ದೇವರ ಹತ್ರ ಹೋಗ್ತಾ ಇದ್ದೀವಿ ಅಂತೇಳಿ ನಾವು ನಂಬ್ತಾ ಇದ್ದೇವೆ. ಆದರೆ ನಾವು ಬರುವಾಗ ನಾನು ಪ್ರಾರ್ಥಿಸಿದ್ದು ನನಗೆ ಸಿಗ್ತದಂಥೇಳಿ ನಾವು ನಂಬಿ ಬರ್ತಾ ಇಲ್ಲ, ನಾವು ನಂಬಿ ಬರ್ತಾ ಇಲ್ಲ. ಅದಕ್ಕೆ ಪ್ರಿಯ ದೇವ ಮಗುವೆ, ಇವತ್ತಿಗೂ ಸಹ ನಮ್ಮ ಪ್ರಾರ್ಥನೆಗಳು ಎಷ್ಟೋ ನೆರವೇರಲಿಲ್ಲ. ನಿಮ್ಮ ಪ್ರಾರ್ಥನೆ ಹೇಗೋ ಗೊತ್ತಿಲ್ಲ, ನನ್ನ ಪ್ರಾರ್ಥನೆ ಎಷ್ಟೋ ಪ್ರಾರ್ಥನೆಗಳು ನೆರವೇರಲಿಲ್ಲ. ಹಾಗಾದರೆ ನಾನೆಲ್ಲೋ ತಪ್ಪು ಮಾಡ್ತಾ ಇದ್ದೇನೆ. ಏನು ತಪ್ಪು ಮಾಡ್ತಾ ಇದ್ದೇನೆ? ನಂಬಿಕೆಯಿಂದ ಹೋಗ್ತಾ ಇದ್ದೇನೆ, ನಂಬಿಕೆಯಿಂದ ತಕೊಂಡು ಬರ್ತಾ ಇಲ್ಲ. ನಾನು ಬರೀ ದೇವ್ರ ಹತ್ರ ಹೋಗ್ತಾ ಇದ್ದೇನೆ ಅಂತ ಮಾತ್ರ ನಾನು ನಂಬ್ತಾ ಇದ್ದೇನೆ. ದೇವರು ನಾನು ಪ್ರಾರ್ಥಿಸಿದ್ದನ್ನು ಕೊಡ್ತಾನಂತ ನಾನು ನಂಬ್ತಾ ಇಲ್ಲ. ನಾನು ಬರೀ ನಂಬಿಕೆಯಿಂದ ಪ್ರಾರ್ಥನೆ ಮಾಡಕ್ಕೆ ಹೋಗ್ತಾ ಇದ್ದೇನೆ, ನಾನು ನಂಬಿಕೆಯಿಂದ ದೇವ್ರ ಹತ್ರ ಹೋಗ್ತಾ ಇದ್ದೇನೆ ಅಂತೇಳಿ ಹೋಗ್ತಾ ಇದ್ದೇನೆ ಹೊರತು ನಾನು ನಂಬಿದ್ದನ್ನು, ನಾನು ಪ್ರಾರ್ಥಿಸಿದ್ದನ್ನು ದೇವರು ಕೊಡ್ತಾನಂತೇಳಿ ನಾನು ನಂಬ್ತಾ ಇಲ್ಲ. ಅದಕ್ಕೆ ಇವತ್ತು ನಾನು ಪ್ರಾರ್ಥಿಸಿದ್ದು ಯಾವುದು ಸಿಗ್ತಾ ಇಲ್ಲ. ಪ್ರಿಯ ದೇವ ಮಗುವೆ, ಇಲ್ಲಿದೆ ನಮ್ಮ ಲೋಪ, ಇದನ್ನ ನಾವು ಸರಿಪಡಿಸ್ಕೊಳ್ಳೋಣ ಪ್ರಿಯ ದೇವ ಮಗುವೆ. ಇಲ್ಲ, ನೀನು ಎದ್ದೇಳು ಪ್ರಿಯ ದೇವ ಮಗುವೆ, ನೀನಿವತ್ತು ದೇವರ ಸನ್ನಿಧಿಯಲ್ಲಿ ನಿಂತ್ಕೊಳ್ಬೇಕು ಪ್ರಿಯ ದೇವ ಮಗುವೆ. ದೇವರ ಸನ್ನಿಧಿಯಲ್ಲಿ ನಿಂತ್ಕೊಂಡು ಕೂಗ್ಬೇಕು ಪ್ರಿಯ ದೇವ ಮಗುವೆ, ದೇವರನ್ನ ಕೇಳಬೇಕು ಪ್ರಿಯ ದೇವ ಮಗುವೆ. ಇಲ್ಲ ಕರ್ತನೇ, ನನ್ನನ್ನು ಎಬ್ಬಿಸು, ನನ್ನನ್ನು ಬಲಪಡಿಸು, ನಾನು ಬಲವಾಗಿ ನಿಂತ್ಕೊಳ್ಬೇಕು ಅಂತೇಳಿ ದೇವರ ಹತ್ರ ಬಲವಾಗಿ ಪ್ರಾರ್ಥಿಸು ಪ್ರಿಯ ದೇವ ಮಗುವೆ. ಪ್ರಿಯ ದೇವ ಮಗುವೆ, ಹೋಗುವಾಗ ನಂಬಿಕೆ ಇದೆ, ಬರುವಾಗ ನಾನು ಬೇಡಿದ್ದು ಕೊಡ್ತಾನಂತೇಳಿ ನಂಬಿಕೆ ಇದೆಯಾ? ಹೋಗುವಾಗ ನಿನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗುವಾಗ ನೀನು ನಂಬ್ತಾ ಇದ್ದೆ ನಾನು ದೇವ್ರ ಬಳಿಗೆ ಹೋಗ್ತಾನೆ ಅಂತೇಳಿ, ಆದ್ರೆ ಬರುವಾಗ ನಾನು ಪ್ರಾರ್ಥಿಸಿದ್ದನ್ನು ದೇವ್ರು ಕೊಡ್ತಾನೆ ಅಂತೇಳಿ ಧೈರ್ಯವಾಗಿ ಬರ್ತಾ ಇದೆಯಾ? ಯಾಕಂದ್ರೆ ಬೈಬಲಲ್ಲಿ ಹನ್ನಳ ಪ್ರಾರ್ಥನೆಯನ್ನು ನೋಡುವಾಗ ಅವಳು ದೇವ್ರ ಸನ್ನಿಧಿಯಲ್ಲಿ ಹೋಗಿ ಪ್ರಾರ್ಥಿಸ್ತಾಳೆ. ಅವಳ ದುಃಖವನ್ನೆಲ್ಲ ದೇವ್ರ ಸನ್ನಿಧಿಯಲ್ಲಿ ಹಾಕಿದಾಗ ಮತ್ತೆ ಆಕೆ ದುಃಖವನ್ನು ನೋಡ್ಲೇ ಇಲ್ಲ ಅಂತ ಬೈಬಲ್ ವಾಕ್ಯ ಮಾತಾಡ್ತದೆ. ಹೀಗಿರುವಾಗ ಪ್ರಿಯ ದೇವ ಮಗುವೆ, ನನ್ನ ಪ್ರಾರ್ಥನೆಗಳಿಗೆ ಉತ್ತರ ಯಾಕೆ ಸಿಗ್ತಾ ಇಲ್ಲ ಅಂದರೆ ಕಾರಣ ಇಷ್ಟೇ, ಬರುವಾಗ ನನಗೆ ನಂಬಿಕೆ ಇಲ್ಲ, ಬರುವಾಗ ನಂಬಿಕೆ ಇಲ್ಲ. ನಂಬಿಕೆಯಿಂದ ಪ್ರಾರ್ಥನೆಗೆ ನಂಬಿಕೆಯಿಂದ ಹೋಗ್ತಾ ಇದ್ದೇನೆ, ಆದರೆ ಪ್ರಾರ್ಥನೆ ಮಾಡಿದ್ದು ಸಿಗ್ತದಂತೇಳಿ ನಂಬಿಕೆಯಿಂದ ಬರ್ತಾ ಇಲ್ಲ.
ನಂಬಿಕೆಯಿಂದ ಬರ್ತಾ ಇಲ್ಲ ಪ್ರಿಯ ದೇವ ಮಗುವೆ. ಪ್ರಾರ್ಥನೆ ಮಾಡಲಿಕ್ಕೆ ನಂಬಿಕೆಯಿಂದ ಹೋಗ್ತಾ ಇದ್ದಾನೆ, ನಂಬಿಕೆಯಿಂದ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದಾನೆ. ಪ್ರಾರ್ಥಿಸಿದ್ದನ್ನ ಸಿಗ್ತದಂತ ಹೇಳಿ ನಾನು ಇವತ್ತು ನಂಬ್ತಾ ಇಲ್ಲ ಪ್ರಿಯ ದೇವ ಮಗುವೆ. ಹಾಗಾದ್ರೆ ನೀನು ಇವತ್ತು ಏನು ಯೋಚನೆ ಮಾಡ್ತಾ ಇದ್ಯಾ? ಇವತ್ತು ನಾವು ಬದಲು ಮಾಡ್ಕೊಳ್ಬೇಕೋ ಬದಲು ಮಾಡ್ಕೊಳ್ಬಾರ್ದಾ? ನಂಬಿಕೆಯಿಂದ ನಾವು ಹೋದ್ವಿ, ನಂಬಿಕೆಯಿಂದ ಬರ್ತಾ ಇದ್ದೇವಾ? ನಂಬಿಕೆಯಿಂದ ದೇವ್ರ ಬಳಿಗೆ ಹೋದ್ವಿ, ನಾವು ನಂಬಿ ನಾವು ಪ್ರಾರ್ಥಿಸಿದ್ದನ್ನು ದೇವ್ರು ಕೊಡ್ತಾನಂತ ನಂಬಿ ಬರ್ತಾ ಇದ್ದೇವಾ? ಏನು ಮಾಡ್ತಾ ಇದ್ದೇವೆ ಪ್ರಿಯ ದೇವ ಮಗುವೆ? ಇವತ್ತು ನಾವು ಬದಲಾಯಿಸ್ಕೊಳ್ಳೋಣ್ರಿ, ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೋಣ್ರಿ. ದೇವರು ನಮ್ಮ ಜೀವನದಲ್ಲಿ ಖಂಡಿತವಾಗೂ ಸಹ ನಮ್ಮ ಪ್ರಾರ್ಥನೆಗಳೆಲ್ಲ ನೆರವೇರಿಸ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.